ಇನ್ನೊಂದ್ ಸ್ವಲ್ಪ ತಲೆ ಇದು ಸರ್ಕೊಂಡು ಏನು ಬೆಳಕ್ ಬಿಡು.
ಯಾವ್ದಪ್ಪ ಅವತ್ತ ಅವತ್ತ ಬಂದಿದ್ಯಾ ಅವ? ಏನ್ ದೊಡ್ಡದೈತು.
ಈ ಕಡೆ ತಲೆ ಇರಂಗ ಐತಪ್ಪ ಅದು.
ಇದು ಎರಡು ಒಂದೇ ಅಣ್ಣ, ಇಲ್ಲಿ ಒಂದು ಸೇಮ್ ಇರ್ತಾವ. ಇದಕ್ಕೆ ಎರಡು ತಲೆ ಇರಲ್ಲ, ಒಂದೇ ತಲೆ ಇರೋದು. ಇಲ್ಲ ಇಲ್ಲ, ಏನಾಗಲ್ಲ.
ಇಲ್ಲೇ ತಗೊಂಬರ. ಇಲ್ಲಿ
ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನ ತಲೆ ಅಂತ ಹೇಳ್ತೀರಾ, ಎರಡು ತಲೆ ಹಾವು ಅಂತ ಹೇಳ್ತೀರಾ. ಇದು ಪಾಯ್ಸನಸ್ ಅಲ್ಲ, ಇದು ಕರೆದ್ರೆ ಏನು ತೊಂದ್ರೆ ಇಲ್ಲ, ಬಟ್ ಭಯ ಪಡಕ್ ಹೋಗ್ಬೇಡ್ರಿ ಯಾರು. ಇದು ಒಂದು ಇಂಗ್ಲಿಷ್ ಅಲ್ಲಿ ಸ್ಯಾಂಡ್ ಬೋವಾ ಅಂತ ಕರೀತಾರೆ, ಕನ್ನಡದಲ್ಲಿ ಮಣ್ಮುಖ ಹಾವು ಅಂತ ಹೇಳಿ ಆ, ಹೇಳ್ತಾರೆ ಅಷ್ಟೇ. ಇದು ಪಾಯ್ಸನಸ್ ಅಲ್ಲ, ಆದ್ರೂ ಹುಷಾರಾಗಿರಿ. ಅಣ್ಣ, ಇದು ಯಾವ ಏರಿಯಾ? ಕೆಡಿಜಿನಗರ ಹದಿನೇಳನೇ ಕ್ರಾಸ್, ಹದಿನೆಂಟು ಹದಿನೆಂಟನೇ ಕ್ರಾಸ್. ನೆಕ್ಕಿದ್ರೆ ಕಾಲ್ ಕೊಳೆಯುತ್ತೆ, ಈ ತರ ಎಲ್ಲ ಒಂದು ಮೂಢನಂಬಿಕೆನ ಜನಗಳಿಗೆ ಎದುರಿಸ್ತಾರೆ. ಸಖತ್ ಸೈಜ್ ಆಗಿದೆ. ಕೆಲವೊಬ್ರು ಹಾವುಗಳನ್ನ ಹೊಡೆದಾಕ್ಬಿಡ್ತಾರೆ. ಒಂದು ರೆಸ್ಕ್ಯೂ ಮಾಡಿದಿರ, ಧನ್ಯವಾದಗಳು. ತುಂಬಾ ಧನ್ಯವಾದ, ರೆಸ್ಕ್ಯೂ ಮಾಡೋದಕ್ಕೆ ಬಹಳ ಧನ್ಯವಾದ. ನಿಮ್ಗೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ಲಿ ಬಂದು ತಗೊಂಡು ಹೋಗ್ಬೋದು. ಇನ್ನೊಬ್ರು ಏನ್ ಮಾಡ್ತಾರೆ ಅಂದ್ರೆ ಹೊಡೆದು ಸಾಯಿಸ್ಬಿಡ್ತಾರೆ, ಹೊಡಿಬಾರ್ದು. ಹಾ.
ನೋಡ್ತಾ ಇರ್ಬೋದು, ಡಬಲ್ ಇಂಜಿನ್ ಅಂತ ಹೇಳ್ತೀರಾ, ಮತ್ತು ಮಣಮುಖಾವು ಅಂತ ಹೇಳ್ತೀರಾ. ಇದಕ್ಕೆ ಇಂಗ್ಲೀಷಲ್ಲಿ ಸ್ಯಾಂಡ್ ಬೋವಾ ಅಂತ ಕರೀತಾರೆ, ಕನ್ನಡದಲ್ಲಿ ಮಣಮುಖಾವು ಅಂತ ಹೇಳ್ತಾರೆ. ಇದನ್ನು ಕೂಡ ರಿಲೀಸ್ ಮಾಡಕ್ಕೆ ಬಂದಿದ್ದೀನಿ. ಕೆಲವೊಬ್ಬರು ಒಂದು ಮೂಢನಂಬಿಕೆ ಏನಪ್ಪ ಅಂದರೆ, ಇದು ಮಾರಕ್ಕೆ ಹೋದರೆ ದುಡ್ಡು ತಗೊಳ್ತಾರೆ, ಹಂಗೆ ತಗೊಳ್ತಾರೆ, ಏನೂ ಆಗಲ್ಲ. ಇದು ಒಂಥರ ಮೂಕ ಪ್ರಾಣಿ. ಹ್ಞೂ ಇದು ಯಾರಿಗೂ ಏನು ಮಾಡಲ್ಲ. ನೋಡ್ಬೋದು. ಏನಂತ ಹೇಳ್ತೀರಾ, ಎರಡು ತಲೆ ಅಂತ ಹೇಳ್ತೀರಲ್ಲ, ಇಲ್ಲಿ ನೋಡಿ. ಹಾಂ, ಇದು ತೋರ್ಸು. ಇದು ತಲೆ ಅಲ್ಲ, ಇದು ಹಿಂದ್ಗಡೆ ಒಂಥರ ಬಾಲ. ಇದು ತಲೆ ಅಲ್ಲ, ಇಲ್ಲಿದೆ ನೋಡಿ. ಹಾಂ, ಇಲ್ಲಿದೆ ತಲೆ. ಇದು ತಲೆ, ಇದಕ್ಕೆ ತಲೆ ಅಂತ ಇರ್ತಾರೆ. ನೀವೇನಂತ ಹೇಳ್ತೀರ ಇದು ಅಂತ ಹೇಳಿ ಜನಗಳ್ನ ಹೆದರ್ಸೋದು ಮಾಡ್ತೀರ. ಇನ್ನೊಂದು, ಇದು ಕಚ್ಚಲ್ಲ, ಯಾವುದೇ ಕಾರಣಕ್ಕೂ ಕಚ್ಚಲ್ಲ. ನೆಕ್ತತೆ ಅಂತ ಹೇಳ್ತೀರಾ, ಇದು ನೆಕ್ಕಲ್ಲ. ಇದು ಒಂಥರ ಒಂಥರ ಮಳೆ ಹುಳ ಇದ್ದ ಹಾಗೆ. ಇದು ಯಾವಾಗಲೂ ಇದೇ ಥರನೇ ಸುತ್ತರ್ಕೊಂಡು ಮಲ್ಕೊಳೋ ಅಂತ ಹಾವಿದು. ಇದು ಯಾರಿಗೂ ತೊಂದರೆ ಮಾಡಲ್ಲ, ಯಾರಿಗೂ ಏನೂ ಮಾಡಲ್ಲ. ಇದು ನಿನ್ನೆ ಕೆಡಿಜಿನಗರದಲ್ಲೇ ರಕ್ಷಣೆ ಮಾಡಿದ್ದು. ಇದನ್ನು ಕೂಡ ರಿಲೀಸ್ ಮಾಡ್ತಾಯಿದ್ದೀನಿ. ಆ ಮೂಢನಂಬಿಕೆನ ನಿಲ್ಲಿಸಿ. ಈ ಜನಗಳು ಕೆಲವೊಬ್ರು ಹೇಳ್ತಾರೆ ಇದು ಕೆ ಜಿಗೆ ಅಷ್ಟು ಹೋಗುತ್ತೆ, ಕೆ ಜಿಗೆ ಇಷ್ಟು ಹೋಗುತ್ತೆ, ಅವೆಲ್ಲ ಒಂದು ಸುಳ್ಳು ಕತೆ ಅಷ್ಟೇ. ಜನಗಳ ನಂಬಿಕೆ, ಅದನ್ನು ಯಾರು ಹೊಡೆಯೋದಕ್ಕೆ ಹೋಗ್ಬೇಡಿ, ಆ ಥರ ದುರಂತ ಕೆಲ್ಸಕ್ಕೆ ಹೋಗೋಕ್ಕೆ ಹೋಗಬೇಡಿ ದಯವಿಟ್ಟು. ಇದನ್ನು ಕೂಡ ರಿಲೀಸ್ ಮಾಡ್ತಾಯಿದ್ದೀನಿ ನೋಡಿ.
ಇದು ಬೇಗ ಮೂವ್ ಆಗಲ್ಲ, ನಿಂತ್ಕೊಂಡಿದ್ದು ಹೋಗುವಂಥ ಜಾಸ್ತಿ. ಇದು ನಾವು ಹೋದ್ಮೇಲೆ ಮೂವ್ಮೆಂಟ್ ಆದಮೇಲೆ ಹೋಗುತ್ತಾ ಹಾವಿದು. ಇದು ಯಾವುದೇ ಕಾರಣಕ್ಕೂ ಮುಂದೆ ಮೂವ್ ಆಗಲ್ಲ. ನೋಡ್ತಾ ಇರ್ಬೋದು ಅದು ಯಾವ ಥರ ಇದೆ ಅಂತ. ಹಿಂದ್ಗಡೆ ಬಾಲ ಅಷ್ಟೇ, ಇದು ಬಾಲ, ಇದು ತಲೆ. ನೋಡ್ತಿದ್ರಲ್ಲ, ಹಾಂ, ಕಣ್ಣಿದೆ ನೋಡಿ. ಹಾಲ್ ಓಕೆ, ಎಲ್ಲರಿಗೂ ಬಾಯ್ ಬಾಯ್, ಜೈ ಆಂಜನೇಯ, ಶುಭವಾಗಲಿ.